Many MLAs are speaking openly against the Chief Minister. Is this a sign that he's losing grip on administration?
I don't know about it. I have not heard about it. Whatever is there, my party high command leaders will come. I am also speaking to all of them, and there is nothing in that. There is nothing to blow up on that.
Sir, JDLP ನಾಯಕರು
Sir, there are talks of
ಹೈಕಮಾಂಡ್ ಅವ್ರು ಬಂದು
DK sir.
sir, there are talks of change of the party
MLAಗಳಿಗೆ ಬುದ್ಧಿ ಹೇಳ್ಬೇಕಾದ್ರೆ ಇಲ್ಲಿ CM
High command
president, sir, yet again.
control ಕಳ್ಕೊಂಡಿದ್ದಾರೆ ಆಗಿದ್ರೆ ಆಡಳಿತದ ಮೇಲೆ ಅಂತ.
CM control ಕಂಡುಕೊಂಡಿಲ್ಲ, ಆಡಳಿತದಲ್ಲೂ ಕಂಟ್ರೋಲ್ ತೆಗೆದುಕೊಂಡ ಏನಿಲ್ಲ. ಎತ್ತಿನೊಳೆ ಪ್ರಾಜೆಕ್ಟ್ ಏನಿದೆ ಅದು CM ಅವರು ಟೈಮ್ ಬೌಂಡಲ್ಲಿ ಬೇರೆ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ಮಾಡಬೇಕು ಅಂತ ಹೇಳಿದ್ದಾರೆ. ಇವತ್ತು ನಾನು ಆ ಕಾಂಟ್ರಾಕ್ಟರ್ಸ್ ಮೀಟಿಂಗಲ್ಲಿ ಕರೆದಿದ್ದೆ, ಪರಮೇಶ್ವರ್ ಅವರು ಇಲ್ಲ ಅಂತೇಳಿ ನಾನು ಅದನ್ನು ಬೆಂಗಳೂರಿಗೆ ನಾಳೆ ನಾಡಿದ್ದು ಶಿಫ್ಟ್ ಮಾಡಿದ್ದೀನಿ. ಆ ಸ್ಪಾಟ್ಗೆ ಕೆಲವು ಕಡೆ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈಗಾಗಲೇ ನಾನು ಬೆಂಗೂಡ್ಲು, ದೊಡ್ಡಬಳ್ಳಾಪುರ ಆ ಸ್ಪಾಟ್ನ ವಿಸಿಟ್ ಮಾಡಿದ್ದೀನಿ. ನಿನ್ನೆ ಕೂಡ ಪರಮೇಶ್ವರ್ ಅವರು ಬಂದಿದ್ದರು. ಅವ್ರ ಹತ್ರನೂ, ಯಾಕೆಂದ್ರೆ ಅವರೇ ಹಿಂದೆ ಕ್ಯಾಬಿನೆಟ್ ಸಬ್ ಕಮಿಟಿ ಅಧ್ಯಕ್ಷರಾಗಿದ್ದರು. ಆ ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾ ಇದ್ದೀವಿ, ಯಾವ ರೀತಿ ಅಲ್ಲಿ ನೀರನ್ನ ಸ್ಟೋರೇಜ್ ಮಾಡ್ಬೋದು ಅಂಥೇಳಿ. ಅಲ್ಲಿ ರೈತರ ಅಭಿಪ್ರಾಯನೂ ಕೇಳಿದ್ದೀವಿ, ಇಲ್ಲಿ ಶಾಸಕರ ಅಭಿಪ್ರಾಯ ಕೇಳಿದ್ದೀನಿ, ಪರಮೇಶ್ವರ್ ಅಭಿಪ್ರಾಯನೂ ಕೇಳಿದ್ದೀನಿ. ಸೊ ಅಲ್ಲಿ ಜನರ ಪ್ರತಿನಿಧಿಗಳು, ಸಾರ್ವಜನಿಕರು ಪಾಪ ಅವರೆಲ್ಲ ಅವರ ನೋವು ಹೇಳ್ಕೊಳ್ತಾರೆ. ಬಟ್ ಒಂದೇ ಇದರಲ್ಲಿ ಮಾಡೋಕ್ಕೆ ಸಾಧ್ಯನಾ ಅಂತ. ಆಮೇಲೆ ಇನ್ನೊಂದು 2-3 ಕೆರೆಗಳು ಹೇಳಿದ್ದಾರೆ, ನಮ್ಮಲ್ಲೇ ಬೇಕಾದ್ರೆ ಒಂದು 2-3 ಕೆರೆಗಳಲ್ಲಿ ನೀವು ತೆಗೆದುಕೊಳ್ಳಿ ಅಂತ ಕೊರಟಗೆರೆಯವರು ಕೂಡ ಹೇಳಿದ್ದಾರೆ. ಅದನ್ನು ಫೀಸಿಬಿಲಿಟಿನ ನಾನು ಚೆಕ್ ಮಾಡ್ತಾಯಿದ್ದೀನಿ ಒಂದು. ಆಮೇಲೆ 30ನೇ ತಾರೀಕಿಗೆ ನಾನು ಹೇಮಾವತಿದು ಲಿಂಕ್ ಕ್ಯಾನಲ್ದು ಮೀಟಿಂಗ್ ಇಟ್ಟಿದ್ದೆ, ಫೈನಲ್ ಮೀಟಿಂಗು. ಸೊ ಸೋಮಣ್ಣವ್ರು ಈಗ ತಾನೇ ನನಗೆ ರಿಕ್ವೆಸ್ಟ್ ಮಾಡಿದ್ರು, 4ನೇ ತಾರೀಕು 5ನೇ ತಾರೀಕು ಇಟ್ಕೊಳ್ಳಿ ಅಂತ. ಅದನ್ನು ಪೋಸ್ಟ್ಪೋನ್ ಮಾಡ್ತೀನಿ, 30 ಇದ್ದಿದ್ದನ್ನ 5ನೇ ತಾರೀಕು ಅದಕ್ಕೆ. ಯಾಕೆಂದರೆ ಸರ್ ಪಾಪ ಅವರು MP ಇದ್ದಾರೆ, ಅವ್ರು ರಿಕ್ವೆಸ್ಟ್ ಮಾಡಿದ್ರು ನೀವು ಅವತ್ತು ಪೋಸ್ಟ್ಪೋನ್ ಸ್ವಲ್ಪ ನನಗೂ ನಾನು ಬರೋಕ್ಕಾಗಲ್ಲ ಅಂತ. ಅದಕ್ಕೆ ನಮ್ಮ ಆಫೀಸರ್ಸ್ ಹೇಳಿದ್ದೀನಿ, 30ನೇ ತಾರೀಕು ಬದಲು 4ನೇ ತಾರೀಕು 5ನೇ ತಾರೀಕು ಅವ್ರು ಕನ್ವೀನಿಯಂಟ್ ಡೇಟ್ ಮಾಡಿ ಅಂತ ಹೇಳಿದ್ದೀನಿ.
ಇವರು BR Patil meet ಮಾಡಿ ನಿಮ್ಮ ಹತ್ರ ಮಾತಾಡಿದ್ದೀನಿ ಅಂತ ಹೇಳಿದ್ರು ಸರ್.
ಸರ್, ನಿನ್ನೆ ಮೀಟ್ ಮಾಡಿದ್ರು BR Patil, ಸಮಸ್ಯೆ ಕೇಳಿದ್ರೆ ಸರ್.
ಹೌದು, BR Patil ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ವಾಸ್ತವಾಂಶ ವಿಚಾರಿಸ್ಬೇಕಾಯಿತು. ನಾನು ಅವ್ರಿಗೆ ಫೋನ್ ಮಾಡಿ ಕರೆಸಿದ್ದೆ, ಅವ್ರು ಬಂದಿದ್ದರು. ಬಂದು ಅವರ ವಿಚಾರ ಎಲ್ಲ ಹೇಳಿದ್ದಾರೆ. ನಾನು ಚೀಫ್ ಮಿನಿಸ್ಟ್ರು ಮಾತಾಡ್ತೀವಿ, ಜಮೀರ್ ಹತ್ರನೂ ಮಾತಾಡ್ತೀವಿ, ಸತ್ಯಾಂಶ ಏನಂತ ತಿಳಿತೀವಿ. ಈ ಮಧ್ಯೆ ನಮ್ಮ ಪಕ್ಷದ ವರಿಷ್ಠರು ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ಬಂದು ಎಲ್ಲರತ್ರ ಮಾತಾಡ್ತಾ ಇದ್ದಾರೆ, ಒಬ್ಬರಿಬ್ಬರು ಅಂತ ಅಲ್ಲ, ಎಲ್ಲತ್ರನೂ ಮಾತಾಡ್ತಾರೆ. ಮಾತಾಡಿ ಅದನ್ನೇನು ಯಾವ ರೀತಿ ಏನು ವಾಸ್ತವಾಂಶ ಏನಿದೆ ಅಂತ ತಿಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ.